ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ಪ್ರೋಟೀನ್ ರಿಚ್ ಸಲಾಡ್ ಮಾಡೋದು ಹೆಂಗೆ ಹೇಳ್ಕೊಡ್ತೀನೋ, ಅವು ಎಲ್ಲ ಪ್ರೋಟೀನ್ಸು ಇದ್ರೊಳಗೆ ಇರ್ತಾವೆ. ಅದಕ್ಕೆ ನಾನು ಒಳ್ಳೊಳ್ಳೆ ಒಂದಿಷ್ಟು ಇವನ್ನ ತೊಗೊಂಡೇನೆ ಪ್ರೋಟೀನ್ಸನ್ನು. ಅದಕ್ಕೆ ಏನೇನು ತೊಗೊಂಡೇನಿ, ಹೆಂಗೆ ಮಾಡೋದು ಎಲ್ಲ ಹೇಳ್ಕೊಡ್ತೀನೋ. ಅದರಿಂತ್ರ ಭಾಳ ಬೆನಿಫಿಟ್ ಐತಿ ಹೆಲ್ತಿಗೆ. ಈಗ ನೋಡಿರಿ, ಕಡಲೆಕಾಳನ್ನು ಎಲ್ಲ ಸುಲ್ದಿಟ್ಕೊಂಡೇನಿ, ಸುಲ್ಗಾಯಿ ಎತ್ತಾರಲ್ಲ ಅವನ್ನೆಲ್ಲ. ಇದು ಒಂದು ಕಪ್ನಷ್ಟು ಅವನ್ನ ತೊಗೊಂಡೇನಿ. ಈಗ ಶೇಂಗಾ ಇರ್ತಾವಲ್ಲ ರೀ, ಹಸಿ ಶೇಂಗಾ, ಅವನು ಅದರೊಳಗೂ ಪ್ರೋಟೀನ್ ಮಸ್ತ್ ಇರ್ತೈತಿ, ಅದನ್ನು ತೊಗೊಂಡೇನಿ. ಈಗ ಇದನ್ನೆಲ್ಲ ಶೇಂಗಾ ಸಿಪ್ಪೆಯಿಂತ್ರ ಅವನ ಕಾಳುಗಳ್ನೆಲ್ಲ ಈ ಥರ ಬಿಡಿಸ್ಕೊಂಡು ತೊಗೊಳಕತ್ತೇನೆ ರೀ. ಇವೆಲ್ಲ ಸುಲ್ಗಾಯಿ ಕಾಳನ್ನು ತೊಗೊಂಡೇನಿ, ಶೇಂಗಾ ಕಾಳನ್ನು ಈಗ ಹಿಂಗೆ ಬಿಡಿಸ್ಕೊಂಡು ತೊಗೊಳಕ್ತಾನೆ ನೋಡ್ರಿ. ಹಸಿ ಶೇಂಗಾ ಹತ್ತಿರ್ತಾವಲ್ಲ ರೀ, ಅದರನ್ನು ತೊಗೊಳಕ್ತಾನೆ. ಅವು ಇನ್ನೂ ಪ್ರೋಟೀನ್ ಜಾಸ್ತಿ ಇರ್ತೈತಿ, ಅದಕ್ಕೆ ತೊಗೊಳಕ್ತಾನೆ. ಇದು ಎಲ್ಲನೂ ಇರೋದ್ರಿಂತ ಆರೋಗ್ಯಕ್ಕೆ ಭಾಳ ಚಲೋ ಇರ್ತೈತಿ. ಅದಕ್ಕೆ ನೀವು ಮಾಡಿ ನೋಡಿರಿ. ಇದು ನೋಡಿರಿ, ಪೂರ್ತಿಯಾಗಿ ಒಂದು ಕಪ್ಪ ನಾ ಶೇಂಗಾ ತೊಗೊಂಡೇನಿ. ಈಗ ಹಸಿ ಬಟಾಣಿ ಕಾಳನ್ನು ಮತ್ತು ಅವನು ಬಿಡಿಸ್ಕೊಂಡು ಅವನು ತೊಗೊಳಕ್ತಾನೆ. ಈಗ ಹಸಿ ಬಟಾಣಿ ಕಾಳನ್ನು ತೊಗೊಳಕ್ತಾನೆ. ಇವು ಹಸಿ ಬಟಾಣಿ ಕಾಳು ಹಂಗೆ ತಿಂದ್ರೂ ಇದ್ರೊಳಗೆ ಭಾಳ ಪ್ರೋಟೀನ್ಸ್ ಇರ್ತೈತತ್ರಿ. ಅದಕ್ಕೆ ನಾ ಈಗ ಇಷ್ಟು ತೊಗೊಂಡ ಒಂದು ಕಪ್ನಷ್ಟು ಅವನು ತೊಗೊಳಕ್ತಾನೆ ಹಸಿ ಬಟಾಣಿ ಕಾಳು. ಈಗ ನೀರನ್ನು ನಾನು ಕುಕ್ಕರ್ಗೆ ಹಾಕ್ಕೊಂಡು ಅದ್ರೊಳಗೆ ಇವನ್ನೆಲ್ಲನೂ ಕುದಿಸ್ತೀನಿ. ಈಗ ಒಂದು ಕಪ್ನಷ್ಟು ವಟಾಣಿ ಕಾಳು ಹಾಕ್ಕೊಂಡೇನಿ, ಒಂದು ಕಪ್ಪ ಅವು ಕಡಲೆ ಬೀಜ ಹಾಕ್ಕೊಂಡೇನಿ, ಕಡಲೆಕಾಳು ಸುಲ್ಗಾಯಿ, ಮತ್ತು ಒಂದು ಕಪ್ನಷ್ಟು ಶೇಂಗಾ ಹಾಕ್ಕೊಂಡೇನಿ. ಆಮೇಲೆ ಇವು ದಪ್ಪನ ಕಾಳು ಕಡಲೆಕಾಳು ನೆನೆಸಿಟ್ಟಿದ್ದು ಅವನ್ನ ಹಾಕ್ಕೊಂಡೇನಿ, ಹೆಸ್ರು ಕಾಳು ನೆನೆಸಿಟ್ಟಿದ್ದು ಮೊಳಕೆ ಬಂದಿದ್ದು ಅವನ್ನ ಹಾಕ್ಕೊಂಡೇನಿ. ಇವೆಲ್ಲ ಒಂದು 5 ಥರ ಇದ್ರೊಳಗೆ ಪ್ರೋಟೀನ್ಸ್ ಎಲ್ಲ ಹಾಕೇನಿ. ಇದನ್ನೀಗ ಒಂದು ವಿಸಲ ಕೂಗಿಸ್ತೀನಿ ಇದನ್ನ. ಅಂದ್ರೆ ಅದು ಭಾಳ ಮೆತ್ತಗೂ ಆಗಬಾರ್ದಲ್ರಿ. ಅದಕ್ಕೆ ಈಗ ಒಂದು ವಿಸಲ್ ಇದನ್ನು ಹಾಕಿಸಿ ಇದನ್ನು ತಕೊಂಡು ನಾನು ಹೆಂಗೆ ಸಲಾಡ್ ಮಾಡೋದನ್ನು ಹೇಳ್ಕೊಡ್ತೀನಿ. ಈಗ ನೋಡಿರಿ, ಇದನ್ನೆಲ್ಲ ಕುದ್ದೈತಿ ಈಗ. ಅಂದ್ರೆ ಅದು ಕಡಲೆ ಬೀಜ ಕುದಿಬೇಕಂಥೇಳಿ ಇನ್ನೊಂದು ವಿಸಲ್ ಹೊಡಿಸಿ ಇದನ್ನ ತೆಗೆದು ಆಫ್ ಮಾಡಿಬಿಡ್ತೇನೆ. ಈಗೆಲ್ಲ ಅವು ಕುದ್ದಾವು. ಇದಕ್ಕೆ ಏನಂದ್ರೆ ಒಂಚೂರು ನಾನು ಮೆಣಸು ಮತ್ತು ಜೀರಿಗೆಯನ್ನು ಹಾಕಿ ಇದನ್ನ ಕುಟ್ಕೋತೀನಿ. ಈಗ ನೋಡಿರಿ, ಜೀರಿಗೆ ಮೆಣಸನ್ನು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಎಣ್ಣೆ ಪಣ್ಣೆ ಏನು ಹಾಕಿಲ್ಲ ಇದ್ರೊಳಗೆ, ಆಯಿಲ್ ಹಾಕ್ದಾನೆ ಹಂಗೆ ಬೆಚ್ಚಗೆ ಮಾಡ್ಕೊಂಡು ಇವನ್ನೆಲ್ಲ ಒಂದು ಕುಟ್ಟನ್ಗೆ ಒಳಗೆ ಕುಟ್ಕೊಳಕತ್ತಾನೆ. ಕುಟ್ಕೊಂಡು ಅದ್ರ ಪೌಡ್ರ್ ಮಾಡ್ಕೊಳಕ್ತಾನೆ. ಮೆಣಸು ಮತ್ತು ಜೀರಿಗೆ ಅದರದ್ದೆಲ್ಲ ಪೌಡ್ರನ್ನು ಮಾಡ್ಕೊಳಕ್ತಾನೆ. ಇದು ಭಾರಿ ಹೆಲ್ದಿ ರೀ. ಮೆಣಸು ಅಂದ್ರೆ ಪೇನ್ ಕಿಲ್ಲರ್ ಥರ. ಅದಕ್ಕೆ ಮೆಣಸು ಭಾರಿ ಹೆಲ್ತಿಗೆ ಒಳ್ಳೆಯದು. ಮತ್ತು ಜೀರಿಗೆನೂ ಅಷ್ಟೇ ಪಚನ ಕ್ರಿಯೆಗೆ ಎಲ್ಲ ಒಳ್ಳೆಯದದು, ಜೀರ್ಣಕ್ರಿಯೆಗೆ. ಅದಕ್ಕೆ ಜೀರಿಗೆನೂ ಹಾಕ್ಕೊಳಕ್ತಾನೆ. ಇದು ಈ ಸಲಾಡ್ದಿಂತ್ರ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಐತಿ. ಇದ್ರೊಳಗೆ ಏನೇನು ಕಂಟೆಂಟ್ಸ್ ಅದಾವೆ ನೀವು ನೋಡ್ಕೋಬೋದು.
ನೋಡಿರಿ, ಈಗ ಈರುಳ್ಳಿನೂ ಇದಕ್ಕೆ ಹಾಕೊಳಕ್ತಾನೆ ಟೇಸ್ಟ್ ಬರೋ ಸಂಬಂಧ, ಮತ್ತು ಹೆಲ್ತಿಗೂ ಚಲೋ ಅಂಥೇಳಿ. ಇದು ಹಾರ್ಟಿನ ಸಂಬಂಧ ಈರುಳ್ಳಿ ತಿನ್ಬೇಕಂತ ಬಂದು ದಿನಾನೂ ಒಂದು ಈರುಳ್ಳಿ ತಿನ್ಬೇಕಂತ ಹೇಳಿ ಐತದು. ಅದಕ್ಕೆ ನಾನು ಈರುಳ್ಳಿನೂ ಹಸಿದಾಗೆ ಇದನ್ನೆಲ್ಲ ಹೆಚ್ಚೆ ಅದಕ್ಕೆ ಹಾಕೊಳಕ್ತಾನೆ ಸಲಾಡ್ಗೆ, ಟೇಸ್ಟೂ ಬರ್ತೈತಿ. ಈಗ ನೋಡಿರಿ, ಈರುಳ್ಳಿ ಎಲ್ಲ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು ಒಂಚೂರು. ಮತ್ತು ಈ ಸೌತೆಕಾಯಿ ಇರ್ತೈತಲ್ಲ ರೀ, ಸೌತೆಕಾಯಿನ ವಿಷ ಅದು ಎಲ್ಲ ನೋಡಿ ಮ್ಯಾಲಿಂದೆಲ್ಲ ಅದು ಸ್ವಚ್ಛಂಗೆ ತೊಳೆದ್ಬಿಟ್ಟು ಅದನ್ನು ಕಟ್ ಮಾಡಿ ಹಾಕೋತೀನಿ ನಾನು ಸೌತೆಕಾಯಿನೂ ಅದಕ್ಕೆ. ಈಗ ಎಳೆ ಸೌತೆಕಾಯಿ ಇರೋದ್ರಿಂತ ಭಾಳ ಟೇಸ್ಟ್ ಬರ್ತೈತೆ ಅದಕ್ಕೆ. ಈಗ ಗಜ್ರಿ ಇರ್ತೈತಲ್ಲ ರೀ, ಗಜ್ರಿನೂ ತೊಗೊಂಡೆ ನಾನು. ಗಜ್ರಿಯನ್ನು ಅದನ್ನು ಸ್ವಚ್ಛಂಗೆ ತೊಳೆದು ಅದಕ್ಕೆಲ್ಲ ಕವರ್ ತೆಗೆದು ಇದನ್ನು ಮಾಡಿ ಹಾಕೋತೀನಿ. ಈಗ ನೋಡಿ, ಮೂಲಂಗಿನೂ ತೊಗೊಂಡೇನಿ. ಮೂಲಂಗಿ, ಗಜ್ರಿ, ಸೌತೆಕಾಯಿ ಇವೆಲ್ಲನೂ ತೊಗೊಂಡೆ. ತರಕಾರಿಗಳೆಲ್ಲನೂ ಹಾಕೇನಿ, ಕಾಳು ಎಲ್ಲನೂ ಹಾಕೇನಿ. ನೋಡಿ, ಇದನ್ನೆಲ್ಲ ಮೂಲಂಗಿನ ಸಣ್ಣಂಗೆ ಪೀಸ್ ಮಾಡ್ಕೊಂಡು ಇದನ್ನು ತೊಗೊಳಕ್ತಾನೆ. ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು ಅವನ್ನ, ಹಿಂಗೆ ಮಾಡ್ಕೊಳಕ್ತಾನೆ ರೀ. ಮೂಲಂಗಿ ಸಣ್ಣಂಗೆ ಕಟ್ ಮಾಡ್ಕೋಬೇಕು ಮತ್ತು ಸೌತೆಕಾಯಿನೂ ಸಣ್ಣಂಗೆ ಕಟ್ ಮಾಡಿ, ಈರುಳ್ಳಿ ಈಗ ಕಟ್ ಮಾಡಿ ಇಟ್ಕೊಂಡೇನು ಸಣ್ಣಂಗೆ. ನಿಮ್ಗೆ ಎಷ್ಟು ಸಾಧ್ಯ ಆಕತ್ತೆ ಅಷ್ಟು ಸಣ್ಣ ಕಟ್ ಮಾಡಿರಿ. ಈಗ ನೋಡಿರಿ, ಮೂಲಂಗಿ ಈ ಥರ ಕಟ್ ಮಾಡ್ಕೊಳಕ್ತಾನೆ. ಈಗ ಮೂಲಂಗಿದ ಮ್ಯಾಲಿಂದ ಅದು ಎಲ್ಲ ತೆಗೆದು ಕಟ್ ಮಾಡ್ಕೋಬೇಕಲ್ರಿ. ಇದು ಸ್ಕ್ರೇಪರ್ ತೊಗೊಂಡ ಎಲ್ಲ ಕಟ್ ಗೀರೆ ಕಟ್ ಮಾಡ್ಕೊಳಕ್ತಾನೆ. ಈಗ ಒಂದು ಸ್ವಲ್ಪ ನಾನು ಇದು ಗಜ್ರಿ ಹಾಕೊಳಕ್ತಾನೆ. ಗಜ್ರಿ ಇದೆಲ್ಲ ಮುಂದಿಂದೆಲ್ಲ ತೆಗೆದ ಈ ಥರ ಸಣ್ಣಗೆ ಕಟ್ ಮಾಡ್ಕೊಳಕ್ತಾನೆ ಗಜ್ರಿ. ಇವು ಗಜ್ರಿ ಒಳಗೆ ವಿಟ್ಯಾಮಿನ್ ಸಿ ಇರೋದ್ರಿಂತ ಕಣ್ಣಿಗಂತೂ ಭಾಳ ಬೆಸ್ಟ್. ವಿಟ್ಯಾಮಿನ್ ಸಿ ಮತ್ತು ವಿಟಮಿನ್ ಎನೂ ಇರ್ತೈತಿ ಇದ್ರೊಳಗೆ. ಇದು ಗಜ್ರಿ ಎಲ್ಲ ಸಣ್ಣಗೆ ಪೀಸ್ ಮಾಡ್ಕೊಂಡು ಹಾಕ್ತಾನೆ. ಇದು ಒಂದೊಂದ್ರಾಗೂ ಒಂದೊಂದು ವೆರೈಟಿ ಒಳಗೂ ಇದು ಅದಾವ್ರಿ. ಎಲ್ಲಕ್ಕೂ ಒಂದೊಂದು ಕಂಟೆಂಟ್ಸ್ ಎಲ್ಲ ಭಾಳ ಬೆಸ್ಟ್ ಅದಾವು. ಪ್ರೋಟೀನ್, ವಿಟ್ಯಾಮಿನ್ ಎಲ್ಲ ಸಿಗ್ತೈತಿ. ಇದನ್ನ ಈ ಸಲಾಡ್ ಮಾಡ್ಕೊಂಡು ತಿನ್ನೋದ್ರಿಂತ ಎಲ್ಲ ಪ್ರೋಟೀನ್ಸು ಎಲ್ಲ ವಿಟ್ಯಾಮಿನ್ಸು ಸಿಗ್ತಾವ್ರಿ. ಇದಕ್ಕೆ ಒಂಚೂರು ಒಗ್ಗರಣೆ ಹಾಕ್ಕೊಳಕ್ತಾನೆ ಟೇಸ್ಟ್ ಬರಲಿ ಅಂಥೇಳಿ. ಇದಕ್ಕೆ ಕರಿಬೇವು ಹಾಕ್ಕೊಳಕ್ತಾನೆ, ಎಣ್ಣೆ ಕಾಸೆ. ನೀವು ಬೇಕಾದ್ರೆ ಮೆಣಸಿನ್ಕಾಯಿ ಹಾಕೋರಿ, ಒಣ ಮೆಣಸಿನ್ಕಾಯಿ ಆಪ್ಷನ್ ಅದು. ನಾ ಇಲ್ಲಿ ಒಂಚೂರು ಕರಿಬೇವು ಹಾಕ್ಕೊಂಡು ಈ ಮೆಂತ್ಯ ಸೊಪ್ಪು ಐತಲ್ರಿ, ಇದು ಒಳ್ಳೇದಂಥೇಳಿ ಇದನ್ನು ತೊಳೆದು ಈಗ ಮೆಂತ್ಯ ಸೊಪ್ಪನ್ನು ಅದಕ್ಕೆ ಕೂಡಿಸ್ಕೊತನು.
ಹಂಗೆ ತಿಂದ್ರೆ ಕಹಿ ಆಕತಿ. ಮೆಂತ್ಯ ಸೊಪ್ಪಿನಾಗಂತೂ ಭಾಳ ಕಂಟೆಂಟ್ಸ್ ಭಾಳ ಬೆಸ್ಟ್ ಇರ್ತಾವೆ ರೀ. ಅದಕ್ಕೆ ನೋಡಿ ಈಗೆಲ್ಲ ಮೆಂತ್ಯ ಸೊಪ್ಪನ್ನು ನಾನು ತೊಳೆದು ಇಟ್ಕೊಳಕ್ತೇನೆ. ಎಲ್ಲ ತೊಳೆದು ಇಟ್ಕೊಂಡು ಅದ್ರ ಜೊತೆ ಮೆಂತ್ಯ ಸೊಪ್ಪನ್ನ ಹಾಕಿ ತಿಂದ್ರೆ ಕಹಿ ಬರಲ್ಲ. ಈಗ ಎಲ್ಲ ಕಾಳನ್ನು ನಾ ಏನು ಹಾಕಿದ್ನಲ್ರಿ ಅಷ್ಟು ಕಾಳು ಕುದ್ದಾವು. ಈಗ ನಾನು ಚೆನ್ನಾಗಿ ತೊಳೆದು ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೋತೀನಿ, ಅದಕ್ಕೆ ಮಿಕ್ಸ್ ಮಾಡೋಕೆ ಬರ್ತೈತೆ ಅಂಥೇಳಿ. ಈಗ ಸಣ್ಣಕ್ಕೆ ಕಟ್ ಮಾಡ್ಕೊಳಕತ್ತೇನೆ ಮೆಂತ್ಯ ಸೊಪ್ಪನ್ನು. ಈಗ ಎಲ್ಲ ಕಾಳನ್ನು ನಾನು ನೀರೆಲ್ಲ ತೆಗಿತೀನಿ ಅದ್ರೊಳಗೆ. ಒಂದು ಸಾನಿಗೆ ಒಳಗೆ ಹಾಕಿ ಅವು ಎಲ್ಲ ಕಾಳುಗಳು ಬೆಸ್ಟ್ ಕುದ್ದಾವು ನೋಡ್ರಿ. ಇವೆಲ್ಲ ಕಾಳು ತಿನ್ನಕ್ಕೆ ಅಗದಿ ಮಸ್ತ್ ಇರ್ತಾವೆ. ಈಗ ಎಲ್ಲ ಕಾಳುಗಳನ್ನು ಒಂದು ಕಡೆ ಹಾಕೊಳಕ್ತಾನೆ ನಾ ಬಸ್ತ ನೋಡಿರಿ. ಇವಷ್ಟು ಥರ ಕಾಳು ಇರೋದ್ರಿಂದ ಭಾಳ ಟೇಸ್ಟ್ ಬರ್ತೈತಿ. ಮತ್ತು ನಾವು ಹೆಂಗೆ ತಿಂತೀವೇನೋ ಗೊತ್ತೂ ಆಗಂಗಿಲ್ಲ, ಅಷ್ಟು ಹೆಲ್ದಿ ಫುಡ್ ಅಲ್ರಿ ಇದು. ನೋಡಿ ಈಗ ಈರುಳ್ಳಿನೂ ಹಾಕೊಳಕ್ತಾನೆ ಅದಕ್ಕೆ. ಇದು ಈಗ ಗಜ್ರಿ ಹಾಕೋತ್ನು, ಸ್ವಲ್ಪ ಸೌತೆಕಾಯಿನೂ ಹಾಕೊಳಕ್ತಾನೆ. ಪ್ರೋಟೀನು ವಿಟಮಿನು ಎರಡೂ ಅದಾವಲ್ರಿ ಇದ್ರೊಳಗೆ, ಹಿಂಗಾಗಿ ಭಾಳ ಹೆಲ್ತಿಗೆ ಚಲೋ ರೀ ಇದು. ಅದಕ್ಕೆ ಈ ಮೆಂತ್ಯ ಸೊಪ್ಪನ್ನು ವಿಷ ಆಗ್ಲಾರ್ದಂಗೆ ಇದ್ರೊಳಗೆ ಹಾಕೊಂಡು ತಿನ್ನಕ್ಕೆ ಬರ್ತೈತೆ ಅಂತ ಹಾಕೊಳಕ್ತಾನೆ. ಇದಕ್ಕೆ ಒಂಚೂರು ಖಾರ ಹಾಕೊಳಕ್ತಾನೆ ನಾನು. ಮತ್ತು ಅದೇನು ಪೌಡ್ರ್ ಮಾಡಿದ್ನಲ್ರಿ ನಾನು ಮೆಣಸದು ಹಾಕಿ, ಜೀರಿಗೆ ಮೆಣಸು ಅದನ್ನೂ ಹಾಕೊಳಕ್ತಾನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಇದನ್ನು ಮೊಸರು ಹಾಕ್ಕೊಂಡು ತಿನ್ನೋರು ತಿಂತಾರೆ ರೀ. ಅದಕ್ಕೆ ನಾ ಇಲ್ಲಿ ಅಂದ್ರೆ ಟೊಮೆಟೊನೂ ಹಾಕೈತಿ ಇದಕ್ಕೆ ಸಣ್ಣಕ್ಕೆ ಹೆಚ್ಚೆ. ನೀವು ಹೆಂಗೆ ಬೇಕಾದರೂ ತಿನ್ಬೋದು.
ಕಾಳುಗಳಿಂದ ಪ್ರೋಟೀನ್, ಸೊಪ್ಪು ಇರುವುದರಿಂದ ವಿಟಮಿನ್ ಪ್ರೋಟೀನ್ ವಿಟಮಿನ್ ತರಕಾರಿ.
ತರಕಾರಿಗಳು ಮತ್ತು ಎಲ್ಲ ಕಾಳುಗಳು ಇರೋದ್ರಿಂತ ಸಾಕಷ್ಟು ನಮಗೆ ಎಷ್ಟು ಬೇಕಷ್ಟು ಇದು ಪ್ರೋಟೀನು ವಿಟಮಿನು ಎಲ್ಲ ಸಿಗ್ತೈತಿ ಇದ್ರೊಳಗೆ. ಕಂಟೆಂಟ್ಸ್ ಎಲ್ಲದೂ ನೋಡಿರಿ ಎಷ್ಟೊಂದು ಇದ್ರೊಳಗೆಲ್ಲ ಕಂಟೆಂಟ್ಸ್ ಅದಾವು. ಭಾಳ ಬೆಸ್ಟ್ ಇರುವಂಥ ಒಂದು ಒಳ್ಳೆ ಸಲಾಡ್ ಇದು. ಅದಕ್ಕೆ ನಾನು ಮಾಡಿ ತೋರ್ಸಾಕತ್ತೇನೆ. ಇದ್ರಾಗ ಏನು ಕಮ್ಮಿ ಐತೆ ಹೇಳ್ರಿ. ಇದನ್ನು ಊಟದಾಗೂ ನಾವು ಇದನ್ನು ತಿನ್ಬೋದು ಸೈಡಿಗೆ ಹಾಕೊಂಡು, ಅಥವಾ ಇದನ್ನು ಸ್ನ್ಯಾಕ್ಸ್ ಗತೆನೂ ತಿನ್ಬೋದು. ನೋಡಿರಿ ಎಲ್ಲನೂ ಹಾಕೈತಿ ಇದ್ರೊಳಗೆ. ಭಾಳ ಟೇಸ್ಟಿನೂ ಆಗಿರ್ತೈತಿ, ಉಪ್ಪು ಖಾರನೂ ಎಲ್ಲ ಹಾಕಿರ್ತೈತಿ ಇದಕ್ಕೆ. ಬೇಕಾದ್ರೆ ಮೊಸರು ಹಾಕ್ಕೊಂಡು ತಿನ್ಬೋದು. ನೋಡಿರಿ ಈಗ ಸಲಾಡ ರೆಡಿ ಆಗೈತಿ.
Protein vitamin rich salad.
Protein vitamin rich salad.
ರೆಡಿ, ಫುಲ್ ರೆಡಿ ಆಗೈತಿ ಈಗ ನೋಡಿರಿ. ಇದ್ರೊಳಗೆ ಎಲ್ಲನೂ ಮಿಕ್ಸ್ ಮಾಡೈತಿ ಈಗ. ಖಾರ, ಉಪ್ಪು ಎಲ್ಲ, ಪ್ರೋಟೀನ್ಸು, ವಿಟಮಿನ್ಸು ಎಲ್ಲ ಇರೋದ್ರಿಂತ ಭಾಳ ಬೆಸ್ಟ್ ಆಗಿರ್ತೈತಿ. ನೀವು ಮಾಡಿ ನೋಡಿರಿ, ಲೈಕ್ ಮಾಡಿರಿ ನಮ್ಮ ಚಾನಲ್. ಇದು ಮಾಡೋಕ್ಕೂ ಈಜಿ ಐತಿ, ತಿನ್ನೋಕ್ಕೂ ಬೆಸ್ಟ್ ಆಗಿರ್ತೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದೈತದು. ಇದನ್ನ ತಿನ್ನೋದ ಒಂದು ಇದು ಇರ್ತೈತಿ. ಎಲ್ಲ ವಿಟಮಿನು ಪ್ರೋಟೀನು ಭಾರಿ ಮಸ್ತ್ ಇರ್ತೈತಿ. ಮತ್ತು ಮೆಣಸು, ಇದು ಜೀರಿಗೆ ಅವೆಲ್ಲನೂ ಹಾಕೈತಿ ಇದಕ್ಕೆ. ಈಗ ನೋಡಿರಿ, ಬೆಸ್ಟ್ ಒಂದು ರಿಚ್ ಫುಡ್ ಇದು.